ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಭುವನೇಶ್ವರಿ ಹೆಗಡೆ ಇವರು ಬರೆದಂತಹ ಮಂಗಳೂರಿನ ಬಸ್ಸುಗಳು ಅನ್ನುವಂತಹ ಪ್ರಬಂಧದ ಪ್ರಶ್ನೋತ್ತರವನ್ನು ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಭುವನೇಶ್ವರಿ ಹೆಗಡೆ ಇವರ ಪರಿಚಯ ಮಾಡಿಕೊಳ್ಳೋಣ. ಕನ್ನಡದ ಪ್ರಮುಖ ಹಾಸ್ಯ ಬರಹಗಾರ್ತಿಯರಲ್ಲಿ ಒಬ್ಬರಾಗಿರುವಂತಹ ಭುವನೇಶ್ವರಿ ಹೆಗಡೆ ಇವರು ಉತ್ತರ ಕನ್ನಡ ಜಿಲ್ಲೆಯ ಕತ್ರಗಾಲ ಅನ್ನುವಂತಹ ಗ್ರಾಮದವರು. ಇವರು ಶಿರಸಿಯ ಎಂ ಇ ಎಸ್ ಕಾಲೇಜಿನಲ್ಲಿ ಅರ್ಥಶಾಸ್ತ್ರದಲ್ಲಿ ಬಿ ಎ ಪದವಿ ಪಡೆದು ನಂತರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರದಲ್ಲಿ ಎಂ ಎ ಪದವಿಯನ್ನು ಪಡೆದರು. ಹಾಗೆ ಇವರು ಮಂಗಳೂರು ವಿಶ್ವವಿದ್ಯಾಲಯದ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಪ್ರಾಧ್ಯಾಪಕಿಯಾಗಿ ಮೂರು ದಶಕಗಳ ಕಾಲ ಕಾರ್ಯನಿರ್ವಹಿಸಿ ಈಗ ನಿವೃತ್ತಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರು ಬರೆದಿರುವಂತಹ ಕೃತಿಗಳು ಹಲವಾರು ಇವೆ. ಅವುಗಳಲ್ಲಿ ಮುಖ್ಯವಾಗಿ ಮುಗುಳು, ನಕ್ಕು ಹಗುರಾಗಿ, ಎಂಥದು ಮಾರಾಯಿರೆ, ಒಲಲ ಪ್ರತಾಪ, ಹಾಸ ಭಾಸ, ಮೃಗಯ ವಿನೋದ, ಬೆಟ್ಟದ ಸಾರಥಿ, ಮಾತಾಡಲು ಮಾತೇ ಬೇಕೆ, ಬೆಸ್ಟ್ ಆಫ್ ಭುವನೇಶ್ವರಿ ಹೆಗಡೆ ಮೊದಲಾದವು ಹಾಸ್ಯಕೃತಿಗಳು. ಅಲ್ಲದೆ ಇವರು ರೇಡಿಯೋ ನಗೆನಾಟಕಗಳನ್ನು ಕೂಡ ಬರೆದಿದ್ದಾರೆ. ಹಾಗೆಯೇ ನಾಡಿನ ಅನೇಕ ಪತ್ರಿಕೆಗಳಿಗೆ ಐನೂರಕ್ಕೂ ಹೆಚ್ಚು ಹಾಸ್ಯ ಪ್ರಬಂಧಗಳನ್ನು ಮತ್ತು ಅಂಕಣ ಬರಹಗಳನ್ನು ಕೂಡ ಬರೆದಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ, ಸಾಹಿತ್ಯ ಪರಿಷತ್ ಅಂತಾರಾಷ್ಟ್ರೀಯ ಮಹಿಳಾ ವರ್ಷ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರತಿಷ್ಠಾನ ಪ್ರಶಸ್ತಿ ಮೊದಲಾದಂತಹ ಪ್ರಶಸ್ತಿಗಳು ಅವರಿಗೆ ಲಭಿಸಿವೆ. ಈಗ ನಾವು ನೋಡೋಣ ಈ ಲೇಖನದ ಲೇಖನಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳು ಎಂಟು ಅಂಕದ ಪ್ರಶ್ನೆಗಳಿವೆ. ಈ ಎಂಟು ಅಂಕದ ಪ್ರಶ್ನೆಗಳನ್ನು ಎರಡು ಪ್ರಶ್ನೆಗಳಿವೆ. ಈ ಎರಡು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನಾನು ಮುಂದೆ ಹೇಳಲಿರುವಂಥ ಉತ್ತರವನ್ನೇ ಬರಿತಾ ಹೋಗಿ ವಿದ್ಯಾರ್ಥಿಗಳೇ. ನೋಡೋಣ ಮೊದಲ ಪ್ರಶ್ನೆ ಯಾವುದು ಅಂತ ನೋಡೋಣ. ಮಂಗಳೂರು ಬಸ್ಸುಗಳು ಹಾಸ್ಯ ಬರಹದ ಸ್ವಾರಸ್ಯವೇನು ಅಥವಾ ಮಂಗಳೂರಿಗರ ಸ್ವಭಾವ ಚಿತ್ರಣ ಹಾಗೂ ಬಸ್ಸಿನ ಅವಾಂತರಗಳು mangalurina bassugalu ಲಲಿತ ಪ್ರಬಂಧದಲ್ಲಿ ಚಿತ್ರಿತವಾಗಿರುವಂಥ ಬಗೆಯನ್ನು ವಿವರಿಸಿರಿ ಅಥವಾ ಪ್ರಬಂಧಕಾರ್ತಿಯ ಪರ್ಸಿನ ವೈಶಿಷ್ಟ್ಯವೇನು ವಿವರಿಸಿರಿ ಅಥವಾ ಪ್ರಬಂಧಕಾರ್ತಿಯ ಪರ್ಸಿನಲ್ಲಿದ್ದ ಲೌಕಿಕ ಅಲೌಕಿಕ ವಸ್ತು ಕುರಿತ ಸ್ವಾರಸ್ಯವನ್ನು ನಿರೂಪಿಸಿರಿ. ಇವುಗಳಿಗೆಲ್ಲ ಮುಂದೆ ನಾನು ಹೇಳಲಿರುವಂತಹ ಸಾರಾಂಶದಲ್ಲೇ ಉತ್ತರಗಳು ಅಡಗಿವೆ. ವಿದ್ಯಾರ್ಥಿಗಳೇ, ಸರಿಯಾಗಿ ಕೇಳಿಸ್ತಾ ಹೋಗಿ.
ಮಂಗಳೂರಿನ ಬಸ್ಸುಗಳು ಭುವನೇಶ್ವರಿ ಹೆಗಡೆಯವರ ಒಂದು ಮಹತ್ವದ ಹಾಸ್ಯ ಲಲಿತ ಪ್ರಬಂಧ. ಅವರು ದಿನ ಕಾಲೇಜಿಗೆ ಹೋಗುವಾಗ ಮಂಗಳೂರಿನ ಹಾರುವ ಬಸ್ಸಿನಲ್ಲಿ ಪ್ರಯಾಣಿಸುವಾಗಿನ ತಮ್ಮ ಅನುಭವಗಳನ್ನು ಹಾಸ್ಯಲೇಪನದೊಂದಿಗೆ ಈ ಒಂದು ಪ್ರಬಂಧದಲ್ಲಿ ಅನಾವರಣಗೊಳಿಸಿದ್ದಾರೆ. ಲೇಖಕಿ ಅಂದರೆ ಭುವನೇಶ್ವರಿ ಹೆಗಡೆಯವರು ಕಳೆದ ಒಂದು ವರ್ಷದಲ್ಲಿ ಅವ್ರು ಹೇಳ್ತಾರೆ, ಕಳೆದ ಒಂದು ವರ್ಷದಲ್ಲಿ ಹದಿಮೂರು ಪರ್ಸುಗಳು ಅವರ ಕೈಯಿಂದ ಜಿಗಿದು ಅನಂತದಲ್ಲಿ ಲೀನವಾಗಿದೆ. ಅಂದರೆ ಆ ಪರ್ಸುಗಳನ್ನು ಅವರು ಕಳೆದುಕೊಂಡಿದ್ರಂತೆ. ಹಾಗೆಯೇ ಎಂಟು ವ್ಯಾನಿಟಿ ಬ್ಯಾಗುಗಳ ತೊಟ್ಟುಗಳನ್ನು ಇಪ್ಪತ್ತೆರಡು ಸಲ ಹರಿದುಕೊಂಡು ಹೊಸದಾಗಿ ಹಾಕಿಸಿದ್ದಾರೆ. ಹಾಗೆ ತಿಂಗಳಿಗೆ ಎರಡು ಜೊತೆ ಚಪ್ಪಲಿಯನ್ನು ಖರೀದಿಸಿದ್ದಾರೆ. ಅವುಗಳನ್ನು ವಾರಕ್ಕೆ ಎರಡು ಬಾರಿ ರಿಪೇರಿ ಮಾಡಿಸ್ತಾರಂತೆ. ದಿನಕ್ಕೊಂದು ಸೀರೆಯ ತುದಿ ಹರಿದದ್ದನ್ನು ಕಂಡು ಅತ್ತಿದ್ದಾರೆ. ಕೈಗೆ ಬಳೆ ಹಾಕುವುದನ್ನೇ ಬಿಟ್ಟಿದ್ದಾರೆ. ಕಾಲುಂಗರ ತ್ಯಜಿಸಿದ್ದಾರೆ. ಹಾಗೆ ಮೈ ಮೇಲೆಲ್ಲ ಅಲ್ಲಲ್ಲಿ ತರಚು ಪರಚು ಗಾಯಗಳಿಗೆ ಅಂಜಿ ರಜೆ ಹಾಕದೆ ಆಫೀಸಿಗೆ ಹೋಗಿ ಬರುತ್ತಾ ನೋವು ನುಂಗಿ ನಗುವ ಯೋಗಿಗಳ ಸಾಲಿಗೆ ಸೇರಿ ಹೋಗಿದ್ದೇನೆ ಅಂತ ಇಲ್ಲಿ ಲೇಖಕಿಯವರು ಹೇಳ್ತಾರೆ. ಇವರು ಇಲ್ಲಿ ಬರೆಯ ಹೊರಟದ್ದು ಆತ್ಮಕಥೆ ಅಲ್ಲ. ಹಾಗೆ ಅವರು ಮಂಗಳೂರಿನ ದುಂಪೋಲೆ ಪಿರಪೋಲೆ ಅಂದರೆ ದುಂಪೋಲೆ ಅಂದರೆ ಮುಂದೆ ಹೋಗಿ, ಪಿರಪೋಲೆ ಅಂದರೆ ಹಿಂದೆ ಹೋಗಿ, ಅಂದರೆ ಇದು ತುಳು ಭಾಷೆ, ದುಂಪೋಲೆ ಪಿರಪೋಲೆ. ಇದೇ ಈ ಬಸ್ಸುಗಳಲ್ಲಿನ ಪ್ರಯಾಣದ ಅನುಭವವನ್ನು ಈ ಲೇಖನದಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಅವರು ಹೇಳ್ತಾರೆ, ಮಂಗಳೂರಿನ ಸಿಟಿ ಬಸ್ ಚಾಲಕರು ಕೆಲಕಾಲ ವಿಮಾನ ನಡೆಸಿ ಅನುಭವ ಪಡೆದವರು ಎಂದು ಬಸ್ಸುಗಳು ಹಾರುವ ರೀತಿಯನ್ನು ನೋಡಿಯೇ ನಿರ್ಧರಿಸಬಹುದು. ಬಸ್ಸಿನಲ್ಲೂ ಎರಡು ಮೂರು ನಿರ್ವಾಹಕರಿದ್ದು ಒಬ್ಬನ ಕೆಲಸ ಮಾತ್ರ ಟಿಕೆಟ್ ಆಂಡ, ಟಿಕೆಟ್ ಆಂಡ ಅಂದರೆ ಟಿಕೆಟ್ ಆಯ್ತಾ ಎನ್ನುವುದಾದರೆ, ಉಳಿದ ಇಬ್ಬರದ್ದು ಹಿಂದಿನ ಬಾಗಿಲಿನಲ್ಲಿ ನಿಂತವನು ದುಂಪೋಲೆ ಎಂದು, ದುಂಪೋಲೆ ಅಂದರೆ ನಿಮ್ಗೆ ಗೊತ್ತಿದೆ ಮುಂದೆ ಹೋಗಿ ಅಂತ, ಮುಂದಿನ ಬಾಗಿಲಿನಲ್ಲಿ ನಿಂತವನು ಪಿರಪೋಲೆ ಎಂದು ಏಕಕಾಲದಲ್ಲಿ ವಿಕಾರ ಸ್ವರದಲ್ಲಿ ಪ್ರಯಾಣಿಕರಿಗೆ ಕೈಕಾಲು ನಡುಕ ಬರುವಂತೆ ಕಿರುಚುತ್ತಾರೆ. ಇನ್ನೊಬ್ಬಾತನ ಬಾಯಲ್ಲಿ ಸದಾ ಸಿಳ್ಳು. ಬಸ್ಸು ಹೊರಟ ತಕ್ಷಣ ಹೋಲ್ಡ್ ಆನ್ ಎನ್ನುವ, ನಿಂತಾಕ್ಷಣ ಪೋಲೆ ಅಂದರೆ ಹೊರಡಿ ಎನ್ನುವ ಈತನು ಬೇಗ ಬೇಗ ಎಂದು ಉಸಿರು ಕಟ್ಟಿ ಕೂಗುತ್ತಾ ಇರುತ್ತಾನೆ.
ದಿನವೂ ಕಾಲೇಜಿಗೆಂದು ಮನಸ್ ಮನೆ ಬಿಡುವಾಗ ಸಂಪೂರ್ಣಾಂಗ ಪೂರ್ಣೆಯಾದ ಈ ಲೇಖಕಿಯವರು ಭುವನೇಶ್ವರಿ ಹೆಗಡೆಯವರು ತನ್ನ ಯಾವತ್ತೂ ಚರಾವಶ್ಯಕ ವಸ್ತುಗಳೊಡನೆ ಬಸ್ ಸೇರುತ್ತಾರೆ. ಆದರೆ ಇಳಿಯುವಾಗ ಪೂರ್ಣಾಂಗಳಾಗಿ ಇರುತ್ತಾಳೆ ಎಂದಾಗಲಿ, ಅವರ ಚರವಸ್ತುಗಳು ಅವರ ಜೊತೆಗೆ ಇರುತ್ತವೆ ಎಂದಾಗಲಿ, ಇದ್ದರೂ ಇದ್ದ ಸ್ಥಿತಿಯಲ್ಲೇ ಇರುತ್ತವೆ ಎಂದಾಗಲಿ ಹೇಳಲಾಗದು. ಮಂಗಳೂರಿನ ಬಸ್ಸುಗಳಲ್ಲಿ ಬೆಳಿಗ್ಗೆ ಎಂಟರಿಂದ ಹತ್ತರ ತನಕ ನೂಕು ನುಗ್ಗಲಿನ ನೂಕ್ ಅವರ್. ಈ ನೂಕು ನುಗ್ಗಲಿನಲ್ಲಿ ಸಿಕ್ಕಿ ಡ್ರೈವರ್ನ ವೇಗ, ಕಂಡಕ್ಟರ್ನ ಬೇಗಗಳ ನಡುವೆ ನಡು ನಡುವೆ ದಬ್ಬಿಕೊಳ್ಳುತ್ತಾ ಹಣ್ಣು ಹಣ್ಣು ನುಜ್ಜುಗೊಜ್ಜು ಅಚ್ಚಾಪಟ್ಟೆ ಪ್ರಾಣಿಯಂತೆ ಪ್ರಬಂಧಕಾರ್ತಿ ಬಸ್ಸಿನಲ್ಲಿ ಎಲ್ಲೋ ಸಿಕ್ಕಿ ಹಾಕಿಕೊಂಡಿದ್ದರು. ಬಸ್ಸಿನಿಂದ ಇಳಿಯುವಾಗ ಅವರ ದಿನನಿತ್ಯದ ಅನಿವಾರ್ಯ ಅಂಗಗಳಾದ ಜಡೆ, ಕೊಡೆ, ಬ್ಯಾಗು, ಟಿಫಿನ್ ಬಾಕ್ಸ್, ಚಪ್ಪಲಿ, ಸೀರೆ ಇಷ್ಟರಲ್ಲಿ ಎಲ್ಲವೂ ಸುರಕ್ಷಿತವಾಗಿದೆ ಎಂಬುದಕ್ಕೆ ದಾಖಲೆಯೇ ಇಲ್ಲ. ಒಂದೊಂದು ದಿನ ಸಮವಸ್ತ್ರದ ಶಾಲಾ ಸೈನಿಕನೊಬ್ಬನ ಬ್ಯಾಗಿನ ಚೈನಿಗೆ ಸಿಕ್ಕ ಪ್ರಬಂಧಕಾರ್ತಿಯ ಜಡೆ ಹರಿದು ಅರ್ಧ ಜಡೆ ಅವರ ತಲೆಯಲ್ಲೂ ಉಳಿದರ್ಧ ಜಡೆ ಆ ಶಾಲಾ ಬ್ಯಾಗಿನಲ್ಲೂ ನೇತಾಡಿದ್ದುಂಟು. ತಮ್ಮ ಸ್ಟಾಪಿನಲ್ಲಿ ಇಳಿಯಬೇಕಾದರೆ ಯಾರದೋ ಕೊಡೆಯ ಕೊಂಡಿಗೆ ಇವರ ಸೆರಗು ಸಿಕ್ಕಿಕೊಂಡಿತ್ತಂತೆ. ಹಠತೊಟ್ಟು ಇಳಿದರೆ ಅವರ ಸೀರೆ ಮೇಲೆ ಮೇಲೆ ಉಳಿಯುತ್ತಿತ್ತು. ವಾಪಸ್ ಹತ್ತಿ ಸೀರೆಯ ಅಂಚು ಯಾರ ಯಾರ ಚೀಲದಲ್ಲಿ ಸಿಕ್ಕಿಕೊಂಡಿದೆ ಎಂದು ಹುಡುಕಬೇಕು, ಇಲ್ಲವೇ ಅದರಾಸೆ ಬಿಟ್ಟು ಇಳಿಯಬೇಕು. ಪಂಚಪತಿವ್ರತೆಯರಿಗೂ ಎದುರಾಗದ ಧರ್ಮ ಸಂಕಟದ ಕ್ಷಣಗಳು ಇವು ಅಂತ ಇಲ್ಲಿ ಭುವನೇಶ್ವರಿ ಹೆಗಡೆಯವರು ಹೇಳ್ತಾರೆ. ಹಾಗೆ ಮೀನು ಮಾರ್ಕೆಟ್ಟು, ಹುಡುಗಿಯರ ಕಾಲೇಜು ಮೊದಲಾದ ಜನಪ್ರಿಯ ಸ್ಟಾಪ್ಗಳಲ್ಲಿ ಕಾಲು ನೆಲಕ್ಕೆ ಇಳಿದರೆ ಚಪ್ಪಲಿ ನಾಪತ್ತೆ. ಚಪ್ಪಲಿ ಹೇಗೋ ಇಳಿಸಿದೆವು ಎಂದರೆ ಕಾಲೇ ನಾಪತ್ತೆ. ನೂರೆಂಟು ಕಾಲುಗಳ ನಡುವೆ ಸಿಕ್ಕಿ ಅಪ್ಪಚ್ಚಿಯಾದ ಬಡಪಾಯಿ ಸ್ವಂತ ಕಾಲನ್ನು ಹುಡುಕಿ ಕೆಳಗಿಳಿಯುವಾಗ ಕಾಲ ಮೀರಿರುತ್ತದೆ. ಎಲ್ಲ ಸಲವೂ ಇಳಿಯುವಾಗ ನಮ್ಮ ವಸ್ತುಗಳೇ ಮೇಲೆ ಇಳಿಯುತ್ತವೆ ಎನ್ನಲಾಗದು. ಒಂದು ದಿನ ಭುವನೇಶ್ವರಿ ಹೆಗಡೆಯವರ ತಲೆ ಪಕ್ಕದಾಚೆಯ ತಲೆಗೆ ಹತ್ತಾರು ಬಾರಿ ಢೀ ಕೊಟ್ಟು ಸಾರಿ ಎಂದು ಸಾರಿ ಸಾರಿ ಹೇಳಿದ ಮೇಲೆ ಇಳಿದಾಗ ಅವರ ತಲೆಯಲ್ಲಿ ಆ ಪಕ್ಕದಾಕೆ ಮುಡಿದ ಮಲ್ಲಿಗೆ ಮಾಲೆ ಹೇರ್ಪಿನ್ ಜೊತೆಗೇ ನೇತಾಡುತ್ತಿತ್ತು. ಇದಕ್ಕಿಂತ ಹೆಚ್ಚಿನ ಬೆಲೆ ಬಾಳುವ ವಸ್ತುಗಳೇನೂ ತಗುಲಿಕೊಂಡು ಬಂದಿಲ್ಲ ಅಂತ ಲೇಖಕಿ ಹೇಳ್ತಾರೆ. ಇನ್ನೊಂದು ದಿನ ಈ ಲೇಖಕಿ ಹೇಳ್ತಾರೆ, ತಮ್ಮ ಸ್ಟಾಪಿನಲ್ಲಿ ಇಳಿಯಲೆಂದು ಬಾಗಿಲ ಕಡೆ ಧಾವಿಸುವ ಸಾಹಸ ಮಾಡುತ್ತಿದ್ದಂತೆ ಅವರ ಪಕ್ಕ ನಿಂತ ಧಡಿಯಾಕೃತಿಯು ಅವರ ಜೊತೆಗೇ ಜರುಗತೊಡಗಿತು. ಸೀಟೊಂದರಲ್ಲಿ ಕುಳಿತ ಅರ್ಧಾಂಗಿ ಇರಬೇಕು. ರೀ, ನೀವ್ಯಾಕ್ರಿ ಇಳಿತೀರಿ, ನಮ್ಮ ಸ್ಟಾಪ್ ಮುಂದೆ ಇದೆ ಎಂದು ಬೊಬ್ಬೆ ಇಟ್ಟಳು. ಇಳಿತಿಲ್ಲ ಕಣೆ, ಉಳಿತಿದ್ದಾರೆ ಉಳಿತಿದ್ದಾರೆ ಅಷ್ಟೇ ಎಂದಾತ ಆರ್ತನಾದಗೈದ.
ಆಗ ಈ ಲೇಖಕಿಯವರು ಎರಡು ಮೆಟ್ಟಿಲು ಎರಡು ಮೆಟ್ಟಿಲು ಇಳಿದಾಗಿತ್ತು. ಏನಪ್ಪ ಆಗಿದ್ದು ಎಂದು ಪರಿಶೀಲಿಸಲಾಗಿ ಈ ಲೇಖಕಿಯ ಕೊಡೆಯ ಹಿಡಿಕೆ ಆತನ ಬೆಲ್ಟಿನ ಪಟ್ಟಿಗೆ ಕೊಕ್ಕೆಯಂತೆ ಸಿಕ್ಕಿಕೊಂಡು ಆತನನ್ನು ಈ ಪ್ರಬಂಧಕಾರ್ತಿ ಜತೆಗೆ ಎಳೆದು ತರುತ್ತಿದೆ. ಆಗಲಿದ್ದ ಪ್ರಮಾದದಿಂದಾಗಿ ಜೋರಾಗಿ ಕೊಡೆ ಎಳೆದರೆ ಆತನ ಬೆಲ್ಟಿನ ಪಟ್ಟಿಯ ಭಾಗವೇ ಕಿತ್ತು ಬಂತು. ಸದ್ಯ ತನ್ನ ಗಂಡನನ್ನೇ ಯಾರೋ ಕಿತ್ತುಕೊಂಡು ಹೋಗುತ್ತಿದ್ದಾರೆ ಎಂಬಂತೆ ಬೊಬ್ಬೆ ಇಡುವ ಆತನ ಹೆಂಡತಿಗೆ ಇವತ್ತು ಮನೆಗೆ ಹೋದ ಮೇಲೆ ಒಂದಿಷ್ಟು ಹೊಲಿಗೆ ಕೆಲಸಕ್ಕಾಯಿತು ಎಂಬ ಸಮಾಧಾನದಲ್ಲಿ ಪ್ರಬಂಧಕಾರ್ತಿ ಬಸ್ಸಿನಿಂದ ಇಳಿದರು. ಮತ್ತೊಂದು ದಿನ ಈ ಲೇಖಕಿಯವರು ಆದ ರಶ್ಶನ್ನೂ ಲೆಕ್ಕಿಸದೆ ದಿನದ ಕ್ರಮದಂತೆ ಬಸ್ಸೇರಿದರು. ಬಸ್ಸು ಹಾರಲಾರಂಭಿಸಿತ್ತು. ಅಕ್ಷರಶಃ ಜಗಿದು ಹಾರಿ ಜಿಗಿದು ಹಾರಿ ಇಪ್ಪತ್ತ ಒಂದನೆಯ ಶತಮಾನದತ್ತ ಗುರಿಯಿಟ್ಟು ಹೊರಟ ಬಾಣದಂತೆ ಧ್ಯಾನಿಸತೊಡಗಿತ್ತು. ಇದ್ದಕ್ಕಿದ್ದಂತೆ ಬ್ರೇಕ್ ಬಿದ್ದು ಬಸ್ಸಿನಲ್ಲಿದ್ದ ಸಕಲರೂ ಡ್ರೈವರ್ನಿಗೆ ನಮಸ್ಕರಿಸುವ ಭಂಗಿಯಲ್ಲಿ ಮುಗ್ಗರಿಸಿ ಬಿದ್ದರು. ಮೂಗು ಮುಖ ಜಜ್ಜಿಕೊಂಡು ಎಂಚಿನ ಸ್ಪೀಡ್ ಮಾರಾಯ್ರೆ, ಬ್ರೇಕ್ ಹಾಕಿದ್ದ ನಮ್ಮ ತಲೆ ಮೇಲೆ ಹಾರೇಲಿ ಕುಟ್ಟಿದ್ದ, ಸ್ಪೀಡ್ ಮಳಾರ ಕಂಡ ಬಟ್ಟೆ ಸ್ಪೀಡು ಎಂದು ಉದ್ಗರಿಸಲು ಶೂರು ಶುರು ಹಚ್ಚಿದರು. ಚೂರು ಕ್ಯಾರ್ ಮಾಡದ bus pilot bus bus pilot bus ಹಾರಿಸುತ್ತಲೇ ಇದ್ದ. ಎಲ್ಲರಂತೆ ಪ್ರಬಂಧಕಾರ್ತಿಯು ಮುಗ್ಗರಿಸಿ ನಮಸ್ಕರಿಸಿದ್ದು ಮಾತ್ರ. ಅಷ್ಟರಲ್ಲಿ ಅವರ ಕೈಯಲ್ಲಿದ್ದ ಪರ್ಸ್ ಬಾಗಿಲಿನ ಮೂಲಕ ಠಣ್ಣೆಂದು ಜಿಗಿದು ಅಷ್ಟೇ ವೇಗವಾಗಿ ಓಡುತ್ತಿದ್ದ ಆಟೋವೊಂದರ ಒಳಗೆ ಬೀಳಬೇಕೆ? ಈ ಲೇಖಕಿಯವರು ಬಸ್ಸು ನಿಲ್ಲಿಸಲಾಗದೆ ನನ್ನ ಪರ್ಸ್ ನನ್ನ ಪರ್ಸ್ ಎಂದು ಅಳುತ್ತಿರುವಂತೆಯೇ ಅವರ ಪರ್ಸು ಆಟೋದೊಂದಿಗೇ ಕಣ್ಮರೆಯಾಗಿತ್ತು. ಮಹಿಳೆಯರ ಪರ್ಸು ವ್ಯಾನಿಟಿ ಬ್ಯಾಗ್ಗಳಲ್ಲಿ ಏನಿರಲು ಸಾಧ್ಯ? Pin, hair pin, lipstick, powder ಹಾಗೂ ಪುಡಿಗಾಸು ಎಂಬ ತಾತ್ಸಾರದ ಅಭಿಪ್ರಾಯ ಈ ಲೇಖಕಿಗಿದೆ. ಆದರೆ ಈ ಲೇಖಕಿಯವರು ಪರ್ಸಿನಲ್ಲಿ ಈ ಲೌಕಿಕ ಪಿಟ್ಗಾಸಿ ವಸ್ತುಗಳಲ್ಲದೆ ಕೆಲವು ಅಲೌಕಿಕ ಅಡ್ರೆಸ್ಗಳೂ ಇದ್ದವು. ಈ ಕುರಿತು ವಿಚಾರಿಸುತ್ತಿದ್ದಂತಹ ಪ್ರಬಂಧಕಾರ್ತಿ ಯಾರದೋ ಕೊಡೆಗೆ ಸಿಕ್ಕು ಮೆಟ್ಟಿಲ್ನತ್ತೆ ಎಳೆಯಲ್ಪಟ್ಟಾಗ ಅವರ ಸ್ಟಾಪ್ ಬಂದಾಗಿತ್ತು. ಆ ಪರ್ಸಿನಲ್ಲಿ ಇರುವಂತಹ ಕೆಲವು ಆತ್ಮ ಪರಮಾತ್ಮಗಳ ಕುರಿತು ಕ್ಲಾಸ್ ನಡೆಸುವ ಯೋಗಿಗಳ ಅಡ್ರೆಸ್ ನೋವು ಇರುವ ಭಾಗವನ್ನೇ ದಿಟ್ಟಿಸಿ ನೋಡುವುದರ ಮೂಲಕ ನೋವು ಮಾಯ ಮಾಡುವ ದುರದುರ ಮನವಿಯೊಬ್ಬಳ ಫೋನ್ ನಂಬರ್, ಪ್ರಬಂಧಕಾರ್ತಿ ಸಾಲ ಕೊಟ್ಟು ಅದರ ನೆನಪಿಗೊಂ ನೆನಪಿಗೆಂದು ಬರೆಸಿಕೊಂಡವರ ಅಡ್ ಹೆಸರು, ಸಾಲದ ಮೊತ್ತ ಎಲ್ಲ ಪರ್ಸ್ನಲ್ಲಿತ್ತು. ಹಣ ಪಡೆದ ಯಾರಿಗೂ ಅದರ ಮೊತ್ತವಾಗಲಿ ಹಣ ಪಡೆದಿದ್ದೇವೆ ಎಂಬ ನೆನಪಾಗಲಿ ಇರುವುದಿಲ್ಲವಾದ್ದರಿಂದ ಈ ಪರ್ಸಿನೊಂದಿಗೆ ಅವರು ಕೈಗಡ ಕೊಟ್ಟ ಹಣದ ಮೊತ್ತವೂ ಪರ್ಚ.
ಆ ಪರ್ಸಿನಲ್ಲಿ ಪ್ರಬಂಧಕಾರ್ತಿಯ ಖಾಸಗಿ ಜೀವನದ ಸಾಮರಸ್ಯದಲ್ಲಿ ಸಂದರ್ಭಕ್ಕೆ ಒದಗುವ ಸಂಜೀವಿನಿಯೊಂದಿತ್ತು. ಅದೆಂದರೆ ಅವರ ಬದುಕಿನಲ್ಲಿಯೇ ತೀರಾ ಖಾಸಗಿ ಜನವಾದ ಅವರ ಪತಿ ಅವರ ಮದುವೆಗೆ ಮುಂಚೆ ಬರೆದ ಪತ್ರವೂ ಕೂಡ ಅದರಲ್ಲಿತ್ತು. ಹಾಗೆ ಬಸ್ಸುಗಳು ಹಾರುವ ಊರಲ್ಲಿರುವ ಪ್ರಿಯೆ ಎಂದು ಪ್ರಾರಂಭವಾಗುವ ಆ ಪತ್ರದಲ್ಲಿ ಅದೆಷ್ಟೋ ಆಶ್ವಾಸನೆಗಳಿದ್ದವು. ಜೀವನ ಪರ್ಯಂತ ನೀನು ಉಪ್ಪಿಟ್ಟಿನಂಥ ಇಡ್ಲಿ ಇಡ್ಲಿ ಅಂತ ಉಪ್ಪಿಟ್ಟು, ಏನೇ ಮಾಡಿದರೂ ನನಗದು ನಗಣ್ಯ. ಬದುಕು ಉಪ್ಪಿಟ್ಟು ಸಾಂಬಾರುಗಳಿಂದ ಶೋಭಿಸುವಂಥದ್ದಲ್ಲ. ಪ್ರೀತಿ, ಗೌರವ, ಹೃದಯ ಎಲ್ಲ ವಿವಾಹಪೂರ್ವ ಪದಪುಂಜಗಳೂ ಕೂಡ ಆ ಪತ್ರದಲ್ಲಿದ್ದವು. ಅನಿವಾರ್ಯವೆನಿಸಿದಾಗಲೆಲ್ಲ ಪ್ರಬಂಧಕಾರ್ತಿ ಈ ಪತ್ರವನ್ನು ತಮ್ಮೆದುರು ಹಿಡಿದು ತಮ್ಮ ಉಡುಗೆ ತೊಡುಗೆಗಳ ವಿಷಯದಲ್ಲಿ ತಮ್ಮನ್ನು ಬಚಾವ್ ಮಾಡಿಕೊಳ್ಳುವ ಅಸ್ತ್ರವನ್ನಾಗಿಸಿಕೊಂಡಿದ್ದರು. ಇನ್ನು ನಿರಾಯುಧ ಪಾಣಿಯಾಗಿ ಪಾಣಿಗ್ರಹಣಗೈದ ಪತಿಯನ್ನು ಸಂಭಾಳಿಸುವುದು ಹೇಗೆ ಎಂಬ ಗಾಢ ಚಿಂತೆಯಲ್ಲೇ ಇದ್ದರು. ಆ ಪರ್ಸು ಮಾತ್ರ ಆ ರಿಕ್ಷಾದ ಒಳಗೆ ಕಳೆದು ಹೋಗಿತ್ತು. ರಿಕ್ಷಾ ಚಲಿಸಿಯಾಗಿತ್ತು. ಹಾಗೆ ಅವರು ಯಾರದೋ ಕೊಡುಗೆ ಸಿಕ್ಕು ಪ್ರಬಂಧಕಾರ್ತಿ ಮೆಟ್ಟಿಲಿನತ್ತ ಎಸ್ ಎಸೆಯಲ್ಪಟ್ಟರು. ಅಷ್ಟೊತ್ತಿಗೆ ಅವರ ಸ್ಟಾಪ್ ಬಂದಿರ್ತದೆ. ಗೇಟಿನ ಬಳಿ ಕೂತ ಚಪ್ಪಲಿ ರಿಪೇರಿಯಾತ ದಿನವೂ ತನ್ನ ಚಪ್ಪಲಿಯನ್ನು ಮಾತ್ರ ದೃಷ್ಟಿಸಿ ನೋಡುವವ ಆ ದಿನ ತನ್ನನ್ನು ಇಡೀ ಅಪಾದ ಮಸ್ತಕ ನೋಡಿದ ಹಾಗೆ ಆಯಿತು ಅಂತ ಇಲ್ಲಿ ಲೇಖಕಿಯವರು ಹೇಳ್ತಾರೆ. ವಿದ್ಯಾರ್ಥಿಗಳೇ, ಎಲ್ಲ ಪ್ರಶ್ನೆಗಳಿಗೆ ಇದೇ ಸಾರಾಂಶವನ್ನು ಒಂದೆರಡು ಸಲ ಕೇಳ್ಕೊಳ್ಳಿ. ಹಾಗೆಯೇ ಒಂದು ಎರಡು ಸಂದರ್ಭಗಳಿವೆ ನೋಡಿ. ಆ ಸಂದರ್ಭ ರಶ್ಶು, ಸ್ಪೀಡು ಎಂಬೆರಡು ಕಾರಣಗಳಿಂದಾಗಿ ಉಳಿಗಾಲವಿಲ್ಲದೆಂಬಂತೆ ಪರಿಸ್ಥಿತಿ ಪ್ರಯಾಣಿಕರದ್ದು. ಈ ಮೇಲಿನ ಸಾಲನ್ನು ಇದು ಸಂದರ್ಭ ವಿವರಿಸಿ ಸಂದರ್ಭ ವಿವರಿಸಿ ಸ್ವಾರಸ್ಯ ಬರೆಯಿರಿ. ಈ ಮೇಲಿನ ಸಾಲನ್ನು ಭುವನೇಶ್ವರಿ ಹೆಗಡೆಯವರು ಬರೆದಂತಹ ಮಂಗಳೂರಿನ ಬಸ್ಸುಗಳು ಎಂಬ ಲಲಿತ ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ. ಹಾರುವ ಮಂಗಳೂರು ಬಸ್ಸುಗಳಲ್ಲಿ ಇರುವಂತಹ ಪ್ರಯಾಣಿಕರ ಮನಸ್ಥಿತಿಯನ್ನು ಹೇಳುವ ಸಂದರ್ಭದಲ್ಲಿ ಭುವನೇಶ್ವರಿ ಹೆಗಡೆಯವರು ಈ ಮಾತನ್ನು ಹೇಳುತ್ತಾರೆ. ಮಂಗಳೂರಿನ ಸಿಟಿ ಬಸ್ಸುಗಳ ಚಾಲಕರು ಕೆಲಕಾಲ ವಿಮಾನ ನಡೆಸಿ ಅನುಭವ ಪಡೆದವರು ಎಂದು ಬಸ್ಸುಗಳು ಹಾರುವ ರೀತಿಯನ್ನು ನೋಡಿಯೇ ನಿರ್ಧರಿಸಬಹುದು. ಬಸ್ಸು ರಸ್ತೆಯುದ್ದಕ್ಕೂ ಹಾರುತ್ತಲೇ ಹೋಗುತ್ತಿರುತ್ತದೆ. ಇದರ ಮಧ್ಯೆ ಬಸ್ಸಿನ ಹಿಂದಿನ ಬಾಗಿಲಿನ ನಿರ್ವಾಹಕ ದುಂಪೋಲೆ ಎಂದು, ಮುಂದಿನ ಬಾಗಿಲಿನ ನಿರ್ವಾಹಕ ಪಿರಪೋಲೆ ಎಂದು ಏಕಕಾಲದಲ್ಲಿ ಪ್ರಯಾಣಿಕರಿಗೆ ಕೈಕಾಲು ನಡುಕ ಬರುವಂತೆ ಬೊಬ್ಬಿಡುತ್ತಾ ಇರುತ್ತಾರೆ. ಸದಾ ಬಾಯಲ್ಲಿ ಸಿಳ್ಳು ಹಾಕುವ ಇನ್ನೊಬ್ಬ ನಿರ್ವಾಹಕ ಬೇಗ ಬೇಗ ಎಂದು ಉಸಿರು ಕಟ್ಟಿ ಕೂಗುತ್ತಿರುತ್ತಾನೆ. ಸದಾ ರಶ್ಶು ಇರುವ ಬಸ್ಸು ಸ್ಪೀಡಿನಲ್ಲಿ ಹಾರುತ್ತಲೇ ಇರುತ್ತದೆ. ಆ ಈ ರಶ್ಶು ಹಾಗೂ ಸ್ಪೀಡಿನಲ್ಲಿ ಪ್ರಯಾಣಿಕರ ಪರಿಸ್ಥಿತಿ, ಹಣ್ಣು ಹಣ್ಣು ನುಜ್ಜುಗುಜ್ಜು ಅಚ್ಚಾಪಟ್ಟೆ ಪ್ರಾಣಿಯ ಸ್ಥಿತಿ, ಇವುಗಳನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕಿಯವರು ಈ ಮೇಲಿನ ಸಾಲನ್ನು ಹೇಳುತ್ತಾರೆ.
ಎರಡನೇ ನೋಡಿ, ಪಂಚಪತಿವ್ರತೆಯರಿಗೂ ಎದುರಾಗದ ಧರ್ಮ ಸಂಕಟದ ಕ್ಷಣಗಳು. ಉತ್ತರ, ಈ ಮೇಲಿನ ಸಾಲನ್ನು ಭುವನೇಶ್ವರಿ ಹೆಗಡೆಯವರು ಬರೆದಂತಹ ಮಂಗಳೂರಿನ ಬಸ್ಸುಗಳು ಎನ್ನುವಂಥ ಲಲಿತ ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ. ಮಂಗಳೂರಿನ ಬಸ್ಸುಗಳ ಅವಾಂತರವನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಲೇಖಕಿಯವರು ಈ ಮಾತನ್ನು ಹೇಳುತ್ತಾರೆ. ಇಲ್ಲಿ ಈ ಅವಾಂತರದ ಅನುಭವಗಳಲ್ಲಿ ಅವರ ಸೀರೆಯ ಸೆರಗು ಬಸ್ಸಿನ ಸಹ ಪ್ರಯಾಣಿಕರ ಕೊಡೆಯ ಕೊಂಡಿಗೆ ಸಿಕ್ಕಿ ಹಾಕಿಕೊಳ್ಳುವ ಪ್ರಸಂಗ ಬರುತ್ತದೆ. ಹೀಗೆ ಪ್ರಬಂಧಕಾರ್ತಿಯವರು ಒಂದು ಸಲ ತಮ್ಮ ಸ್ಟಾಪಿನ ಸ್ಟಾಪಿನಲ್ಲಿ ಇಳಿಯಬೇಕಾದರೆ ಅವರ ಸೀರೆಯ ಸೆರಗು ಯಾರದೋ ಕೊಡೆಯ ಕೊಂಡಿಗೆ ಸಿಕ್ಕಿ ಹಾಕಿಕೊಂಡಿತ್ತಂತೆ. ಆಗ ಹಠತೊಟ್ಟು ಇಳಿದೇ ಬಿಟ್ಟರೆ ಅವರ ಸೀರೆ ಮೇಲೆ ಬಸ್ಸಿನಲ್ಲೇ ಉಳಿಯುತ್ತದೆ. ವಾಪಸ್ ಹತ್ತಿದರೆ ಸೀರೆಯ ಅಂಚು ಯಾರಿಗೆ ಯಾರ ಚೀಲಕ್ಕೆ ಸಿಕ್ಕಿಕೊಂಡಿದೆ ಅಂತ ಹುಡುಕಬೇಕು, ಇಲ್ಲವೇ ಅದರ ಆಸೆಯನ್ನು ಬಿಟ್ಟು ಇಳಿಯಬೇಕು. ಹೀಗೆ ಈ ಧರ್ಮ ಸಂಕಟದ ಅವಾಂತರಗಳನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕಿಯವರು ಈ ಮೇಲಂತೆ ಹೇಳುತ್ತಾರೆ. ಇನ್ನು ವಿದ್ಯಾರ್ಥಿಗಳೇ, ಐದು ಅಂಕದ ಟಿಪ್ಪಣಿ ಟಿಪ್ಪಣಿ ಕೂಡ ಇದನ್ನೇ ಸರಿಯಾಗಿ ಕೇಳಿಸಿಕೊಳ್ಳಿ. ಇನ್ನು ಒಂದೆರಡು ಅಂಕದ ಪ್ರಶ್ನೆಗಳನ್ನು ನೋಡಿ. ಮಂಗಳೂರಿನ ಬಸ್ಸುಗಳು ಈ ಪ್ರಬಂಧದ ಕರ್ತೃ ಯಾರು? ಉತ್ತರ ಭುವನೇಶ್ವರಿ ಹೆಗಡೆ. ಎರಡನೇ ಪ್ರಶ್ನೆ, ಪ್ರಬಂಧಕಾರ್ತಿಯ ಹದಿಮೂರು ಪರ್ಸುಗಳು ಲೀನವಾದದ್ದು ಎಲ್ಲಿ? ಉತ್ತರ ಅನಂತ. ನಾಲ್ಕನೇ ಪ್ರಶ್ನೆ, ಪ್ರಬಂಧಕಾರ್ತಿಯ ಎಷ್ಟು ವ್ಯಾನಿಟಿ ಬ್ಯಾಗುಗಳ ಹರಿದ ತೊಟ್ಟು ಹೊಸದಾಗಿ ಹಾಕಿಸಿದ್ದಾರೆ? ಉತ್ತರ ಎಂಟು ವ್ಯಾನಿಟಿ ಬ್ಯಾಗುಗಳದ್ದು. ನಾಲ್ಕನೇ ಪ್ರಶ್ನೆ, ಪ್ರಬಂಧಕಾರ್ತಿ ಯಾವ ಸಾಲಿಗೆ ಸೇರಿ ಹೋಗಿದ್ದಾರೆ? ಉತ್ತರ ನೋವು ನುಂಗಿ ನಗುವ ಯೋಗಿಗಳ ಸಾಲಿಗೆ. ಐದನೇ ಪ್ರಶ್ನೆ, ಮಂಗಳೂರಿನ ಬಸ್ಸುಗಳ ವೈಶಿಷ್ಟ್ಯವೇನು? ಉತ್ತರ ರಶ್ಶು, ಸ್ಪೀಡು ಹಾಗೂ ವಿಶೇಷವಾಗಿ ಹಾರುವಿಕೆ. ಆರನೇ ಪ್ರಶ್ನೆ, ಮಂಗಳೂರು ಸಿಟಿ ಬಸ್ ಚಾಲಕ ಪಡೆದ ಅನುಭವ ಯಾವುದು? ಉತ್ತರ ವಿಮಾನ ನಡೆಸುವ ಅನುಭವ. ಏಳನೇ ಪ್ರಶ್ನೆ, ಮಂಗಳೂರಿನ ಬಸ್ಸುಗಳ ನೂಕು ನುಗ್ಗಲ್ನ ನೂಕ್ ಅವರ್ ಯಾವುದು? ಉತ್ತರ ಬೆಳಿಗ್ಗೆ ಎಂಟರಿಂದ ಹತ್ತರ ತನಕ. ಎಂಟನೇ ಪ್ರಶ್ನೆ, ಪ್ರಬಂಧಕಾರ್ತಿಯ ಪರ್ಸಿನ ಸಾಮಾನುಗಳು ಯಾವುವು? ಉತ್ತರ ಲೌಕಿಕ ಪಿಟಗಾಸಿ ವಸ್ತುಗಳು ಹಾಗೂ ಅಲೌಕಿಕ ಅಡ್ರೆಸ್ಗಳು. ಒಂಬತ್ತನೇ ಪ್ರಶ್ನೆ, ಬಸ್ಸುಗಳು ಹಾರುವ ಊರಲ್ಲಿರುವ ಪ್ರಿಯೆ ಯಾರು? ಉತ್ತರ ಭುವನೇಶ್ವರಿ ಹೆಗಡೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿ ಮಂಗಳೂರಿನ ಬಸ್ಸುಗಳು ಅನ್ನುವಂಥ ಈ ಪ್ರಬಂಧದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.